ಅಜ್ಜಂಪುರ ತಾಲೂಕಿನ ಜಾವೂರು ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದ ವಾರ್ಷಿಕ ಮಹಾಸಭೆ. ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕು ಜಾವೂರು ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದ ವಾರ್ಷಿಕ ಸಭೆಯು ಒಕ್ಕೂಟದ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ಪೂರ್ಣಗೊಳಿಸಲಾಯಿತು. ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರಾದ ಶ್ರೀಯುತ ರಾಜೇಂದ್ರ ಮಾತನಾಡಿ, ವಾರ್ಷಿಕ ಲೆಕ್ಕ ಪರಿಶೋಧನೆ, ಮಂಡನೆಯ ಸಲಹೆಗಳು, ಮಹಿಳಾ ಸಬಲೀಕರಣ, ವಿವಿಧ ಇಲಾಖೆಯ ಅನುದಾನಗಳ ಬಳಕೆ, ಒಕ್ಕೂಟದ ಸಿಬ್ಬಂದಿಗಳಿಂದ ಮಹಿಳೆಯರಿಗೆ ಆಗಿರುವ ಅನುಕೂಲಗಳು ಮತ್ತು ಮಹಿಳೆಯರಿಂದ ಸಂಜೀವಿನಿ ಯೋಜನೆಯ ಬಗ್ಗೆ ಅನುಕೂಲಗಳ ಅಭಿಪ್ರಾಯ ತಿಳಿದುಕೊಂಡರು. ಪ್ರಾಸ್ತಾವಿಕ ನುಡಿಯನ್ನ ಜಿಲ್ಲಾ ವ್ಯವಸ್ಥಾಪಕರಾದ ಶ್ರೀಯುತ ರಾಜೇಶ್ ಮಾತನಾಡಿ, ಸಂಜೀವಿನಿ ಯೋಜನೆಯ ಕಾರ್ಯಕ್ರಮಗಳ ಬಗ್ಗೆ, ವಿವಿಧ ತರಬೇತಿಗಳ ಬಗ್ಗೆ ಮಾಹಿತಿ ನೀಡಿದರು. ಈ ಸಭೆಯಲ್ಲಿ ತಾಲೂಕು ವಲಯ ಮೇಲ್ವಿಚಾರಕರು, ತಾಲೂಕಾ ಮಟ್ಟದ ಪದಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಎಲ್ಲ ಸದಸ್ಯರು, ಗೌರವಾನ್ವಿತ ಒಕ್ಕೂಟದ ಪದಾಧಿಕಾರಿಗಳು, ಸಂಜೀವಿನಿ ಒಕ್ಕೂಟದ ಸಿಬ್ಬಂದಿಗಳು ಹಾಗೂ ಎಲ್ಲಾ ವಾರ್ಡ್ ಮಟ್ಟದ ಸದಸ್ಯರುಗಳು ಮತ್ತು ಸ್ವಸಹಾಯ ಸಂಘಗಳ ಸದಸ್ಯರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ನೀಡಿದರು. Pradeep HE, NKS TV4 news, Tarikere.
ಆಯ್ತಾ? ಅವ್ರು ಕೇಳಿದಂತ ಸಣ್ಣ ಪುಟ್ಟ ಸಮಸ್ಯೆಗೆ ಆನ್ಸರ್ ಮಾಡಿದೀವಿ. ಅವರು ಕೂಡ ಒಪ್ಪಿದ್ದಾರೆ. ಮಾಡ್ಬೋದಮ್ಮ? 20 ಸಂಘ ಮಾಡ್ಬೋದಾ? ನಿಮ್ಮ ಸಪೋರ್ಟ್ ಕೂಡ ಬೇಕು. ಕೇವಲ ಇಲ್ಲಿ ಇರೋರು ಮಾಡ್ತಾರೆ ಅಂತಲ್ಲ. ಎರಡು ಏನು ಸಮಸ್ಯೆ ಇತ್ತು, ಅದಕ್ಕೆ ಸೊಲ್ಯೂಷನ್ಸ್ ಕೂಡ ಕೊಟ್ಟಿದ್ದೀವಿ. ಹಾಗಾಗಿ ಈ ಸಲ 20 ಸಂಘ ಮಾಡಲೇಬೇಕಾಗುತ್ತೆ. ಇನ್ನು ಮುಂದಿನ ವರ್ಷ ಹೋಗ್ತಾ ಹೋಗ್ತಾ ಇಡೀ ಎಂಟೈರ್ ಒಕ್ಕೂಟನ ಸ್ಯಾಚುರೇಷನ್ ಮಾಡಬೇಕು. ಯಾವ ಒಬ್ಬ ಮಹಿಳೆಯೂ ಕೂಡ ತನ್ನ ವ್ಯಾಪ್ತಿಯಿಂದ ಹೊರಗಡೆ ಉಳಿಬಾರ್ದು. ಇದು ನಮ್ಮ NRLM ನ ಉದ್ದೇಶ.
ಜಾವೂರು ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದ ಒಂದು ರಚನೆಯನ್ನ ಮಾಡ್ತೇವೆ. ಸುಮಾರು 15 ಸ್ವಸಹಾಯ ಗುಂಪುಗಳನ್ನು ನಮ್ಮ ಒಕ್ಕೂಟದ ಅಡಿ ತೆಗೆದುಕೊಂಡು ಬಂದು MCRC round ಮೂಲಕ ನಮ್ಮ ಒಕ್ಕೂಟದ ರಚನೆ ಆಗುತ್ತೆ. ರಚನೆ ಆದ ಮೇಲೆ ನಮ್ಮ ಒಕ್ಕೂಟದಲ್ಲಿ 3 ವಾರ್ಡ್ಗಳನ್ನ ರಚನೆ ಮಾಡಿ 3 ವಾರ್ಡ್ಗಳಲ್ಲಿ ಬರುವಂತಹ ವಿವಿಧ ಸಂಘಗಳನ್ನ, ನಮ್ಮ ಸಂಘದ ಸ್ವಸಹಾಯ ಸಂಘಗಳನ್ನ ನಮ್ಮ ಯೋಜನೆ ಅಡಿಯಲ್ಲಿ ತೆಗೆದುಕೊಳ್ಳುತ್ತೇವೆ. ಸುಮಾರು 300 ಸ್ವಸಹಾಯ ಸಂಘದ ಮಹಿಳೆಯರು ನಮ್ಮ ಯೋಜನೆ ಅಡಿಯಲ್ಲಿ, 250 ಸ್ವಸಹಾಯ ಸಂಘ ಮಹಿಳೆಯರು ಆ ಟೈಮಲ್ಲಿ ನಮ್ಮಲ್ಲಿ ನಮ್ಮ ಒಂದು ಯೋಜನೆ ಅಡಿಯಲ್ಲಿ ಬರ್ತಾರೆ. ಸೊ ಈಗ ಜಾವೂರು ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದಲ್ಲಿ ಸುಮಾರು 27 ಸ್ವಸಹಾಯ ರೂಪಗಳು ಚಾಲ್ತಿಯಲ್ಲಿದ್ದು, ಸುಮಾರು 27 ಸ್ವಸಹಾಯ ರೂಪಗಳು ನಮ್ಮ ಯೋಜನೆ ಅಡಿಯಲ್ಲಿದ್ದು, 328 ಜನಗಳು ನಮ್ಮ ಯೋಜನೆ ಅಡಿಯಲ್ಲಿ ಸದ್ಯದಲ್ಲಿ ಈಗ ಫಲಾನುಭವಿಗಳಾಗಿ ನಿರ್ವಹಿಸಿದ್ದಾರೆ. ಅದೇ ರೀತಿ ನಮ್ಮ ಒಕ್ಕೂಟವನ್ನು ರಚನೆ ಆದ ಮೇಲೆ MBK, LCRP, ಕೃಷಿ ಸಖಿ, ಪಶು ಸಖಿ ಹಾಗೂ FLCRP ವಿವಿಧ ಹುದ್ದೆಗಳ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟು ಆ ಹುದ್ದೆಗಳಿಗೆ ವಿವಿಧ ಮಹಿಳಾ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಒಕ್ಕೂಟದ ಕಾರ್ಯವಿಧಾನಗಳನ್ನು ಸುಮಾರು 2 ವರ್ಷಗಳ ಕಾಲ ಇದುವರೆಗೂ ನಾವು ನಡೆಸಿದ್ದೇವೆ. ಅದೇ ರೀತಿ ಒಕ್ಕೂಟಕ್ಕೆ ಸಮುದಾಯ ಬಂಡವಾಳ ನಿಧಿ, PMFME, VRF ಹಾಗೂ ಮತ್ತು ಒಕ್ಕೂಟದ ಒಂದು ಆರಂಭಿಕ ನಿಧಿ, ಈ ರೀತಿಯ ವಿವಿಧ ಅನುದಾನಗಳು ಕೂಡ ಸರ್ಕಾರದ ವತಿಯಿಂದ ಒಕ್ಕೂಟಕ್ಕೆ ಬಂದಿದೆ.